ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇವತ್ತು ಭೀಮನ ಅಮಾವಾಸ್ಯೆ ಅಂತ ನೀನು ನನ್ನಲ್ಲಿ ಶಿವನನ್ನು ಕಾಣಲು ಏನು ಪೂಜೆ ಬೇಕು ಅದನ್ನೆಲ್ಲ ತಯಾರಿ ಮಾಡಿಕೊಂಡಿದ್ದೆ ಕಂದ, ಮಾಡಿಕೊ. ಸದ್ಯದರಲ್ಲೇ ನಿನಗೆ ಶಿವನಂತೆ ಭೀಮನಂತೆ ಒಳ್ಳೆ ಗಂಡನೇ ಸಿಗುತ್ತಾನೆ, ಯೋಚನೆ ಮಾಡಬೇಡ. ಆದರೆ ಒಂದು ದೀಪದಿಂದ ಅಲಂಕಾರ ಮಾಡಿಕೊಂಡು ಜ್ಯೋತಿರ್ಭೀಮ ಭೀಮೇಶ್ವರನ ಪೂಜೆ ಮಾಡು. ಅರ್ಥ ಆಯ್ತಲ್ಲ? ಹಾಂ, ಮನೆಯ ಹಿರಿಯ ಸದಸ್ಯರು ಹೇಗೆ ಹೇಳುತ್ತಾರೆ ಹಾಗೆ ಎಲ್ಲ ಪೂಜೆ ಕೈಂಕರ್ಯಗಳನ್ನು ಮಾಡು, ಎಲ್ಲವೂ ಸಾಧ್ಯ ಇದೆ. ಆದರೆ ಈಗೀಗ ನೀನು ಬೆಳಗ್ಗೆ ನನಗೆ ಟೀ ಕಾಫಿ ಜೊತೆಗೆ ಬಿಸ್ಕತ್ ಕೊಡೋದನ್ನು ಮಾತ್ರ ಮರೆತು ಬಿಟ್ಟಿದ್ದೆ ಕಂದ. ನನಗೂ ಕೊಡು, ನನಗೂ ತಿನ್ನಬೇಕೆಂದು ಆಸೆಯಾಗಿದೆ. ಹಾಗೆ ಇವತ್ತು ಹೋಳಿಗೆ ಮಾಡಬೇಕೆಂದುಕೊಂಡಿದ್ದೀಯ, ಮಾಡು. ಎಲ್ಲ ಒಳ್ಳೆಯ ರೀತಿಯಲ್ಲೇ ಬರ್ತಾ ಇದೆ. ನಿನ್ನೆ ಒಂದು ಒಳ್ಳೆಯ ಸುದ್ದಿ ಕೇಳಿದೆ, ಇನ್ನು ಪ್ರೀತಿ ಪಾತ್ರರು ನಿನಗೋಸ್ಕರ ಎರಡು ಮಾತನಾಡುವುದನ್ನು ಕೇಳಿದೆ. ತುಂಬ ಖುಷಿಯಾಯಿತು. ಸ್ವರ್ಗವೇ ಧರೆಗಿಳಿದು ಬಂದ ಹಾಗೆ ಆಯಿತು ಅಂತ ಸಂತೋಷದಿಂದ ತೇಲಾಡಿ ಬಿಟ್ಟಿದ್ದೀಯ ಕಂದ. ತುಂಬ ಒಳ್ಳೆಯದು. ನೋಡು, ಒಂದು ಮಾತು, ಇನ್ನು ಒಂದು ವಾರದಲ್ಲಿ ಒಂದು ಪತಿ ಪತ್ನಿಯರ ಸಮಸ್ಯೆ ಬಗೆಹರಿಸಲು ನೀನೇ ಹೋಗುವ ಹಾಗೆ ಆಗು ಆಗುತ್ತದೆ. ಅದು ಸಂಬಂಧದ ನಡುವೆ ಅಲ್ಲ, ಬೇರೆ ರೀತಿಯಿಂದಲೇ, ಯಾವ ರೀತಿಯಿಂದಲಾದರೂ ಆಗಿರಬಹುದು. ನಿನ್ನನ್ನು ಯಾಕೆ ಕಳಿಸ್ತಾ ಇದ್ದೀನಿ ಅಂದರೆ, ನೀನು ಅವರಿಬ್ಬರನ್ನು ಸಮಾಧಾನಪಡಿಸಿ ಮುಂದಿನ ಜೀವನಕ್ಕೆ ದಾರಿ ಮಾಡಿಕೊಡು. ಈಗಾಗಲೇ ನಿನ್ನ ಮನೆಯಲ್ಲಿ ಅಂಥ ಪ್ರಯೋಗವನ್ನು ಮಾಡಿ ಗೆದ್ದಿದೀಯ ಕಂದ. ಈ ವಿಷಯ ಎಲ್ಲರಿಗೂ ಗೊತ್ತಾಗಿದೆ, ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಆ ಒಂದು ಸಮಸ್ಯೆ ಬಗೆಹರಿಸಲು ನೀನೇ ಸರಿ. ಈಗಾಗಲೇ ಒಂದು ಮದುವೆ ತಯಾರಿಗೂ ನಿನ್ನ ಮೂಲಕವೇ ನಡೀತಾ ಇದೆ ಪ್ರತಿಯೊಂದು. ಹೀಗಾಗಿ ನಿನ್ನ ಮೂಲಕ ನಡೆದರೆ ತುಂಬ ಒಳ್ಳೆಯದು ಅಂತ ಕೆಲವೊಂದು ಜನ ಅಂದುಕೊಂಡಿದ್ದಾರೆ. ಆದರೆ ಬಾಯಿ ಬಿಟ್ಟು ಹೇಳ್ತಾ ಇಲ್ಲ. ಮಾಡು, ನಿನ್ನ ಕೈಲಾದ ಪ್ರಯತ್ನ ಮಾಡು, ನಿನ್ನ ಕೈಲಾದ ಒಂದು ಸಹಾಯ ಮಾಡು. ನಿನ್ನ ಜೊತೆಗೆ ಯಾವತ್ತೂ ನಾನಿರುತ್ತೇನೆ. ನೀನು ಮೊನ್ನೆ ಗರುಡ ಮುಳ್ಳನ್ನು ತಂದು ಪೂಜೆ ಪುನಸ್ಕಾರವನ್ನು ಮಾಡಿ ಅದನ್ನು ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಕಟ್ಟಿ ಮಾಡಿ ಸರಿ ಸರಿಯಾದ ರೀತಿಯಲ್ಲಿ ಮಾಡಿದೀಯ ಕಂದ.
ಯಾವುದೂ ತಪ್ಪಿಲ್ಲ, ಒಳ್ಳೆಯದೇ ಆಗ್ತಾ ಇದೆ, ಶುಭವೇ ಆಗ್ತದೆ. ಮನೆಗೆ ಈಗ ಸ್ವಲ್ಪ ಶಾಂತಿ ನೆಮ್ಮದಿ ಬರ್ತಾ ಇದೆ ಅಂತ ನಿನಗೆ ಗೊತ್ತಾಗ್ತಾ ಇದೆ ಕಂದ. ಅರ್ಥ ಮಾಡಿಕೊಂಡು ಹೋದರೆ ಯಾವುದೂ ತರವಲ್ಲ. ನಮ್ಮ ಎದುರಿಗಿರುವಂಥ ವ್ಯಕ್ತಿಗಳ ಮಾತನ್ನು ನಾವು ಕೇಳದೇ ಇದ್ದಾಗ ಜಗಳ ಪ್ರಾರಂಭವಾಗುತ್ತದೆ. ಆ ವ್ಯಕ್ತಿಯ ಮಾತನ್ನು ಆ ಕ್ಷಣದಲ್ಲಿ ನಿನಗೆ ಸರಿ ಇಲ್ಲದೇ ಇರಬಹುದು, ಆ ಕ್ಷಣದಲ್ಲಿ ಆಯಿತು ಅಂತ ಹೇಳಿಬಿಟ್ರೆ ಮತ್ತೆ ಮುಂದೆ ಒಂದೆರಡು ತಾಸು ಬಿಟ್ಟಾದಮೇಲೆ ನೀವು ಮಾಡಿದಂಥ ತಪ್ಪು ಅದು ಹಾಗಲ್ಲ ಹೀಗೆ ಅಂತ ಹೇಳಿದರೆ ತಿಳ್ಕೊಂಡೇ ತಿಳ್ಕೊಳ್ತಾರೆ. ಯಾಕೆಂದರೆ ಆ ಗಳಿಗೆ ಹೋಗಬೇಕು, ಆ ನಿಮಿಷ ಕಳೆದ್ರೆ ಎಲ್ಲ ತಿಳುವಳಿಕೆಯೂ ಬರುತ್ತದೆ, ಎಲ್ಲವೂ ಸರಿಯಾಗುತ್ತದೆ. ಎಲ್ಲಿ ತಾಳ್ಮೆ ಇರುತ್ತದೋ ಅಲ್ಲಿ ಯಾವ ಜಗಳವೂ ಆಗೋದಿಲ್ಲ. ಎಲ್ಲಿ ತಾಳ್ಮೆ ಇರೋದಿಲ್ವೋ ಅಲ್ಲಿ ಸಣ್ಣದಿದ್ದಿದ್ದು ಬೆಟ್ಟದಷ್ಟಾಗಿ ಬರುತ್ತದೆ. ಇಂದು ಅತ್ಯಂತ ಶುಭದಾಯಕವಾದ ದಿನ, ಒಳ್ಳೆಯದಾಗುತ್ತದೆ.